ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು. ಮನಸ್ಸು ಎಂಬ ಕನ್ನಡಿಯು ಒಡೆದು ಹೋಗಬಾರದು, ಬಾಳು ಒಂದು ಗೋಳು ಅಂತ ಓಡಿ ಹೋಗಬಾರದು. ಯಾರಿಗಿಲ್ಲಿ ನೋವಿಲ್ಲ, ಯಾರಿಗಿಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದು. ಉಳಿಪೆಟ್ಟು ಬೀಳುವ ಕಲ್ಲೇ ಶಿಲೆಯಾಗಿ ನಿಲ್ಲುವುದು, ದಿನ ನೋವ ನುಂಗುವ ಜೀವವೇ ನೆಲೆಯಾಗಿ ನಿಲ್ಲುವುದು. ಯಾರಿಗಿಲ್ಲ ಅಲೆದಾಟ, ಯಾರಿಗಿಲ್ಲ ಪರದಾಟ, ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಮನವೇ ಓ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀ ನುಗ್ಗುತ್ತಿರು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ನೋವು ನಲಿವು ಅನ್ನೋದು ಬಾಳ ರೈಲು ಕಂಬಿಗಳು, ನಡುವೆ ನಮ್ಮದೇ ಪಯಣ, ನಗುತ ಸಾಗು ಹಗಲಿರುಳು, ಏನೇ ಬರಲಿ.
ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳ ಕುರಿತು ಒಂದು ಉಪನ್ಯಾಸ ಕಾರ್ಯಕ್ರಮ. ಏನು ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು ಅಂತಂದ್ರೆ, ಆ, ಯಾರಿಗೆ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು ಅಂತ ಹೇಳಿ ನಾವು ಕರಿಬೇಕು? ಈಗ ದೃಷ್ಟಿ ದೋಷ ಅಂದ್ರ ಕಣ್ಣು ಕಣ್ಣು ಕಾಣಲ್ಲ, ಆಮೇಲೆ ಕಿವಿ ಕೇಳಲ್ಲ, ಶ್ರವಣ ದೋಷ ಅಂತ ಕರಿತೀವಿ ನಾವು. ಆಮೇಲೆ ದೈಹಿಕ ನ್ಯೂನತೆ, ಇವೆಲ್ಲ ಕೈ ಇರಲ್ಲ, ಕಾಲಿರಲ್ಲ, ಹೌದಾ? ಇಂಥ ಎಲ್ಲಾ ಮಕ್ಕಳನ್ನ ನಾವೇನಂತ ಕರಿತೀವಿ? ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು ಅಂತ ಹೇಳಿ ಕರಿತೀವಿ. ಈಗ ಸರ್ಕಾರ ಏನ್ ಮಾಡೈತಪ್ಪ ಅಂದ್ರ, ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಈ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳನ್ನ ಗುರುತಿಸಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಜಾರಿಗೆ ತಂತು. ಆ, ನಮ್ಮ ಸಂವಿಧಾನದಲ್ಲಿ ಏನ್ ಮಾಡೈತಪ್ಪ ಅಂದ್ರ, ಹತ್ತೊಂಬತ್ ನೂರ ಎಂಬತ್ತಾರೊಳಗ ಸಂವಿಧಾನವನ್ನ ತಿದ್ದುಪಡಿ ಮಾಡಿ ಆರರಿಂದ ಹದಿನಾಲ್ಕು ವರ್ಷದ ಒಳಗಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಆ, ಕ- ಶಿಕ್ಷಣದಿಂದ ವಂಚಿತರಾಗಬಾರ್ದಂತ ಅನ್ನುವಂತ ಒಂದು ಕಾರಣದಿಂದ ಎಲ್ಲಾ ಆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ನಮ್ಮ ಸರ್ಕಾರ ಜಾರಿಗೆಗೊಳಿಸ್ತು, ಹೌದಾ? ಅದರಲ್ಲಿ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು ಕೂಡ ಬರ್ತಾರ. ಆ, ಇನ್ನೊಂದು ಏನಪ್ಪಾ ಅಂದ್ರ, ಆ, ಎರಡ್ ಸಾವಿರದ ಅಂದ್ರೆ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಅರವತ್ತೈದು ಸಾವಿರದ ಐದು ನೂರ ಇಪ್ಪತ್ತೊಂದು ಮಕ್ಕಳು, ಅಂದ್ರ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳು, ಆ, ಎಷ್ಟು ಆ, ಸರ್ಕಾರ ಸರ್ವೆ ಮಾಡಿಸಿ ಅವು ಅವರನ್ನ ಆ, ಗುರುತಿಸಿದೆ. ಈ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳಿಗೆ ವಿಶೇಷ ಶಾಲೆಗಳನ್ನ ತೆರೆದ ಸರ್ಕಾರ. ಅದರ ಜೊತೆಗೆ ವಿಶೇಷ ಅಗತ್ಯತೆ ಉಳ್ಳ ಮಕ್ಕಳಿಗೆ ಆ, ಪ್ರತಿ ವರ್ಷಕ್ಕೊಮ್ಮೆ ಎರಡು ಸಾವಿರ ಮಾಸಾಶನವನ್ನ ಕೊಡುತ್ತೆ.
ಚಪ್ಪಳ ಹಾಕಿಲ್ಲ, ಚಪ್ಪಳ ಹಾಕಿಲ್ಲ.
Air, air, air. Cold, cold, cold. Price, price, ice. Stone, stone, one.
Small, small, all.
This, is, is. ಜಯ ಜಯ ಅರಸನ ಜಯ, ಅರಸನ ಕದನದ ಜಯ. ಔತಣ ಔತಣ ಅರಸನ ಔತಣ, ಅರಸನ ಜಯದ ಔತಣ. ಸಡಗರ ಸಡಗರ ಜನರ, ಸಡಗರ ಜನರ ಜಯದ ಸಡಗರ.
ಗರ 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 ಗರಗಸದ ಗರ ಗರಗರ. ಬಸವನ ಗರಗಸ ಬಸ್ ಬಸವನ ಅರ ಗರಗಸದ ಗರಗರ ಗರಗಸದ ಸರಸರ.